ಇಲ್ಲ ಇಲ್ಲ, you
ಮಾಡಿ ಮಾಡಿ.
ಬಾ ನೇತ್ರ.
ಒಳ್ಳೇದಾಗ್ಲಿ, all the best.
ಇಷ್ಟೇನ ಚಪ್ಪಾಳೆ?
ರೀನಾ ಅವರ ಒಂದು ಹೊಸ venture Trendy Wardrobes and Nail Lab ಅಂತ ಬಸವೇಶ್ವರ್ ನಗರಲ್ಲಿ ಇವರ ಮೊದಲನೇ ಬ್ರಾಂಚ್ನ ಓಪನ್ ಮಾಡಿದ್ದಾರೆ. I wish you all the very best. ನೀವು ಡಿಸೈನ್ಸ್ನ ತೋರಿಸಿದ್ರಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆಲ್ಸೋ ಇಂಟೀರಿಯರು ತುಂಬ ಚೆನ್ನಾಗಿದೆ. I am sure ಇದು ಇನ್ನೂ ಹೀಗೆ ಮಲ್ಟಿಪಲ್ ಬ್ರಾಂಚಸಲ್ಲಿ ಗ್ರೋ ಆಗುತ್ತೆ, and I wish you all the very best. And ಚೆನ್ನಾಗಿ ಬೆಳೀಲಿ.
Thank you. Very happy that you came.
Very happy that ನಮ್ಮನ್ನ ನೀವು ಇನ್ವೈಟ್ ಮಾಡಿ ಕರೆದಿದ್ದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದೇ ಹೇಳ್ದಂಗೆ ಎಸ್ಪೆಷಲಿ ಇದು ಸ್ಪೇಸ್ ಕೂಡ ಅಷ್ಟೇ, ಎಂಟರ್ ಆದಾಗ ಸ್ವಲ್ಪ ಚಿಕ್ಕದಂತ ಅನಿಸುತ್ತೆ, ಬಟ್ ಇಲ್ಲಿ ಒಳಗಡೆ ಬಂದಮೇಲೆ ನೇಲ್ ಲ್ಯಾಬನ್ನೇ ಇದೊಂದು ಆಗಲೇ ನಿಮ್ಗೆ ಹೇಳ್ತಿದ್ದಂಗೆ ಒಂದು ಪ್ರಿನ್ಸಸ್ ರೂಮಲ್ಲಿ ಇದ್ದಂಗೆ ಅಂತ ಅನ್ನಿಸ್ತು. So and also hair spa ಕೂಡ ನೀವು ಜೊತೆನಲ್ಲಿ ಇದು ಮಾಡಿದ್ದೀರಾ. ಸೊ it's ಒಂದು ಓವರ್ ಆಲ್ ಪ್ಯಾಕೇಜ್. ಈ ಕಡೆ ಹೋಗಿ ನೀವು ಒಂದು ಮದುವೆಗೆ, ಬ್ರೈಡಲ್ಗೆ ಏನಾದರೂ ಬೇಕು ಅಂತಂದರೆ ಔಟ್ಫಿಟ್ಸ್ನ ನೋಡ್ಕೊಂಡು ಅದ್ರ ಜೊತೆ you can have your manicure, pedicure, spa and ಜೊತೆನಲ್ಲಿ ಹೇರ್. ಹಾಂ, ಸೊ ಓವರ್ ಆಲ್ ಒಂದು ಪ್ಯಾಕೇಜ್ಡ್ ಆಗಿ ಮಾಡಿದ್ದಾರೆ. I wish all the very best. ತುಂಬ ಚೆನ್ನಾಗಿ.
Thank you.
Thank you.
Okay, start ಮಾಡ್ಬೋದಾ? ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಸ್ಪೆಷಲ್ ಸಂದರ್ಭ. ನಾವು ರೀನಾ ಅವರು ಸಲೂನ್ ಮತ್ತು ನೇಲ್ ಸಲೂನ್ ಮತ್ತು ಸ್ಪಾ ಮತ್ತು ಸ್ಟುಡಿಯೋ ಇನಾಗ್ರೇಷನ್ ಬಂದಿದ್ದೀವಿ ನಾವು. ತುಂಬ ಖುಷಿ ಆಗ್ತಿದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ ನನಗೆ. ಯಾವತ್ತೂ ಹೆಣ್ಮಕ್ಳು ಒಬ್ರೊಬ್ರನ್ನ ಸಪೋರ್ಟ್ ಮಾಡಬೇಕು ಅಂತ ಅಂತೀವಿ. ಸೊ ಅದಕ್ಕೆ ನಾವು ರೀನಾ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀವಿ ಇವತ್ತು. I want to congratulate you. ಒಳ್ಳೇದಾಗಲಿ ನಿಮಗೆ, ಸ್ಟುಡಿಯೋ ತುಂಬ ಚೆನ್ನಾಗಿ ಹೋಗಲಿ. And I think right now in the trend of today and the market of today, nails, beauty, self love, self care is extremely important. And in this scenario, yet another very nice, very cleanly, very beautifully, very aesthetically done studio is in Basaveshwar Nagar now.
I am very happy and ದಯವಿಟ್ಟು ಬನ್ನಿ, please check out their services. She's family, she's a friend, so ಅವ್ರು ನಿಮ್ಮ ಎಲ್ಲರದ್ದು ಸಪೋರ್ಟ್, ಪ್ರೀತಿ, ಪ್ರೋತ್ಸಾಹ ಬೇಕೇ ಬೇಕು ಅವ್ರಿಗೆ. ಆ್ಯಂಡ್ ಖಂಡಿತ I will definitely come and do some services. <laughs> I'm a very, very self love, self care person, and I think ಪ್ರತಿಯೊಬ್ಬರು ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಯಾರಾದರೂ ಇದ್ರೂ self love, self care is extremely important. Just not to feel good, not just for hygiene, but also it's, I think, a basic part of your characteristics and of what you are as a person. So ಯಾವತ್ತೂ ನಾವು ನಮ್ಮನ್ನು ಕೇರಿಂಗ್ ಆಗಲಿ, ಕೇರ್ ತಗೊಳ್ಳೋದಾಗಲಿ, ಕೇರಿಂಗ್ ಆಗಲಿ, ನರಿಷ್ಮೆಂಟ್ ಆಗಲಿ ನಾವು ಮಾಡ್ತಾನೆ ಇರಬೇಕು ಅಂತ, to our skin, to our hair, to our nails, every time. So starting with the point of self love, I think you all should come and try out their services. And ಈ ಸ್ಟುಡಿಯೋ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ she's also has a lot of very nice collections of wedding garments and function garments, etc. That is also a very big growing trend today. That ಸಾಕಷ್ಟು ಫಂಕ್ಷನ್ಸ್ಗೆ ಹೋದಾಗ ಅಥವಾ ನಮ್ಮ ಪರ್ಸ್ನಲ್ ಫಂಕ್ಷನ್ಸ್ ಇದ್ದಾಗ, ಮದುವೆಗಳಿದ್ದಾಗ, ಎಂಗೇಜ್ಮೆಂಟ್ಸ್ಗಳಿದ್ದಾಗ, we spend a lot of money, which is a lot of pressure for a lot of brides today. It shouldn't be like that. Special day ಅಂದರೆ ಸ್ಪೆಷಲ್ ಇರಬೇಕು ಯಾವತ್ತೂ. ಸೊ ಅದಕ್ಕಂತ ಸೊಲ್ಯೂಷನ್ಸ್ ಕೂಡ ಬಂದಿದೆ. ಆ್ಯಂಡ್ ನಿಮಗೆ ಸಾಕಷ್ಟು ಲಕ್ಷಾಂತರ ರುಪೀಸ್ ಖರ್ಚು ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ, but you can take the best resorts and have a happy, peaceful day. ಅದಕ್ಕೆ ಕೂಡ she has great, amazing solutions, so please come and check it out. And ನನ್ನ ಕಡೆಯಿಂದ ಥಮ್ಸ್ ಅಪ್ ನಿಮಗೆ, and all the best.
Thank you so much, ma'am.
God bless you.
Thank you so much.
Trendy wardrobe ಮತ್ತು ನೇಲ್ ಸ್ಟುಡಿಯೋಗೆ ಆಲ್ the best ma'am.
Thank you, ma'am.
ತುಂಬ ಚೆನ್ನಾಗಾಗಲಿ and ತುಂಬ ಚೆನ್ನಾಗಿದೆ.
Thank you so much, ma'am.
ಎಸ್ಪೆಷಲಿ ನಾನೆಲ್ಲ ಕಾಸ್ಟ್ಯೂಮ್ಸ್ನ ನೋಡಿದೆ, ತುಂಬ ಚೆನ್ನಾಗಿದೆ and it is really trendy.
Thank you, ma'am.
I think ಇದು ನಿಮ್ಮ ಹತ್ರ ಬ್ರೈಡಲ್ ಆ್ಯಂಡ್ Event.
ಹೌದು ma'am, Indo West. Yeah.
ನಂಗೆ ತುಂಬ ಇಷ್ಟ ಆಯಿತು ಅಂದರೆ the combination. ವಾರ್ಡ್ರೋಬಿಗೆ ಬಂದವ್ರಿಗೆ there is always a nail studio and pedicure. So ಹಾಗಾಗಿ I think parlour ಮತ್ತು ಡ್ರೆಸ್, ಆ combination is a deadly combination. So all the best, ತುಂಬ ಚೆನ್ನಾಗಾಗಲಿ ಆ್ಯಂಡ್ ಇನ್ನೂ ಒಂದಷ್ಟು studios
Thank you so much. Thank you so much, ma'am.
Event ಇಡೋಲ್ಲ ma'am.
So Trendy Studio, Trendy Wardrobe and Nail Art ಏನ್ ನಡೀತಿದೆ, ಸೊ ಇವತ್ತಿಂದ ಶುರು ಆಗಿದೆ.
Trendy wardrobe.
So all the very best ನಿಮಗೆ.
Thank you so much, ma'am.
ನನಗೆ ಇವ್ರ ಬಗ್ಗೆ ಗೊತ್ತಿರೋ ಪ್ರಕಾರ she's a very passionate lady. So ನಾನು ಏನಾದರೂ ಅಚೀವ್ ಮಾಡಬೇಕು ಅಂತ ಸೊ ಈ ಒಂದು ಸ್ಟೆಪ್ ಇಟ್ಟಿದ್ದಾರೆ. So all the very best ನಿಮಗೆ. ಆ್ಯಂಡ್ ಹೆಣ್ಮಕ್ಳಿಗೆ ಬೇಕಾಗಿರುವಂಥದ್ದೆಲ್ಲ ನೀವು ಒಂದೇ ಜಾಗದಲ್ಲಿ ಕೊಟ್ಟಿದ್ದೀರಾ.
ಹೌದು.
ಲೈಕ್ ಟ್ರೆಡಿಷ್ನಲ್ ಆಗಿರ್ಬೋದು, ಇಲ್ಲ ವೆಸ್ಟರ್ನ್ ಆಗಿರ್ಬೋದು, ಅದರ ಜೊತೆಗೆ ಹೆಣ್ಮಕ್ಳು ಬಂದು ವೆಯ್ಟ್ ಮಾಡೋದೇನಕ್ಕೆ ಅಂತ <laughs> ನೇಲ್ ಆರ್ಟ್ ಫೆಸಿಲಿಟಿ ಇದೆ. ಆ್ಯಂಡ್ ಜೊತೆಗೆ ಪೆಡಿಕ್ಯೂರ್, ಮೆನಿಕ್ಯೂರ್ ನೀವೇನಾದರೂ ಮಾಡಿಸ್ಕೋಬೇಕು ಅಂದ್ರೂ everything is here. So we so proud of you. All the best.
Thank you so much, ma'am. Thank you.
ಇದು ಒಂದೇ ಅಲ್ಲ, ಇನ್ನಷ್ಟು ಜಾಸ್ತಿ ಶಾಪ್ಸ್ ನಿಮ್ದು ಆಗಬೇಕು ಅಂತ ನಾನು ಕೇಳ್ಕೊಳ್ತೀನಿ.
Thank you, ma'am. Thank you so much.
All the best.
Trendy Wardrobe ಇದೊಂದು ಆಲ್ ಇನ್ ಒನ್ ಸ್ಟುಡಿಯೋ ಇದೆ. ಇವ್ರದ್ದು ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಬ್ರೈಡಲ್, ಎತ್ನಿಕ್ ವೇರ್ ಪ್ರತಿಯೊಂದು ತುಂಬ ಎಲಿಗೆಂಟ್ ಆಗಿದೆ. ಜಸ್ಟ್ ಲೈಕ್ ಅ ವಾವ್ ಅಂತ ಹೇಳ್ಬೋದು. ಸೊ ಸ್ಪಾ ಕೂಡ ಇದೆ. ಹೆಣ್ಮಕ್ಳಿಗೆ ಬೇಕಾಗಿರುವಂಥದ್ದು ಎಲ್ಲ ಅಂಡರ್ ಒನ್ ರೂಫ್ ಇದೆ. ಸೊ ವಿಸಿಟ್ ಮಾಡಿ and all the best.
Thank you so much, ma'am.
Congratulations.
Thank you.
ಅನ್ನೋದು basically I am giving bridal lehengas for rent. ಈಗ ಕೆಲವೊಬ್ಬರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು they can't afford for owning ಅಲ್ಲ, so I am giving it for rental purpose. At the same thing ಇಲ್ಲಿ ನೇಲ್ ಲ್ಯಾಬ್ ಅಂತ ಮಾಡಿದ್ದೀನಿ. ಇಲ್ಲಿ ನೇಲ್ ಲ್ಯಾಬಲ್ಲಿ ಪ್ರತಿಯೊಂದು ಲೇಡೀಸ್ ಸರ್ವಿಸಸ್ ಇರುತ್ತೆ. I mean, like hair spa, hair cut, nail art, pedicure, manicure, so ಎಲ್ಲ ಇದೆ. So totally exclusively only for ladies. So ಒಂದು ಸಲ ಬಂದರೆ you will get to know you have all in one concept in one studio. So ಎರಡು ಸ್ಟುಡಿಯೋ ಮಾಡಿದ್ದೀನಿ ಒಂದೇ ಶಾಪಲ್ಲಿ, that is Trendy Wardrobe and Nail Lab ಅಂತ ಅಂದ್ಬಿಟ್ಟು. ಸೊ ಎರಡೂ only for ladies and you have all the things in one studio.
ಇದ್ದಾರೆ ಮೇಡಮ್.
ಹಬ್ಬ ಎಲ್ಲ ಚೆನ್ನಾಗಾಯ್ತಾ?
ಸೂಪರ್.
Camera down ಮಾಡ್ಕೊಳ್ಳಿ. Camera, mobile, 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 mobile down ಮಾಡಿ.
ನೋಡಿ, ಇಲ್ಲಿ ಕ್ಯಾಮ್ರಾ ಇದೆ, ಇಲ್ಲಿ ಕ್ಯಾಮ್ರಾ ಇದೆ, ಇಲ್ಲಿ ಕ್ಯಾಮ್ರಾ ಇದೆ.
ಅಮ್ಮ ಯಾವತ್ತೂ
ಚೂರು ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ ಇವರೇ.
ಬನ್ನಿ ಬನ್ನಿ ನೀವು.
ಫೋನ್ ಫೋನ್ ಸರ್, ನೀವು.
ಬನ್ನಿ, ನಿಮ್ಮ ಆಶೀರ್ವಾದ ಇರಬೇಕು.
ಸರ್, ಮುಂದೆ ಕೆಳಗೆ ಕ್ಯಾಮ್ರಾ ಇದೆ.
Come, come, baby.
Down ಮಾಡಕ್ಕೆ ಹೇಳಿ.
Put your hand. Ready?
Ready, ready.
All the best, Reena. Congratulations. God bless you. ಒಳ್ಳೆದಾಗ್ಲಿ. Come. Good. ಬನ್ನಿ ma'am. Hi. Oh my God, lovely ladies. What's up?
Ready ma'am, ready.